ಡಾಕ್ಟರ್ Baba saheb Ambedkar ಅವರು ಸ್ಥಾಪನೆ ಮಾಡಿರುವಂತಹ ಸಮತಾ ಸೈನಿಕ ದಳದ ಶತಮಾನೋತ್ಸವದ ಕಾರ್ಯಕ್ರಮ. ಸಮತಾ ಸೈನಿಕ ದಳದ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಲೂಕು ಕಚೇರಿ ಆವರಣದಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ರೂವಾರಿಗಳಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಗ್ರಹಾರ ವೆಂಕಟೇಶ್ ಹಾಗೂ ತಾಲೂಕು ಅಧ್ಯಕ್ಷರಾದ ಕೋರ್ನಹಳ್ಳಿ ಮಂಜುನಾಥ್ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನ ಕುರಿತು ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಮಾತನಾಡಿ, Baba saheb Ambedkar ಅವರು ಸ್ಥಾಪನೆ ಮಾಡಿರುವಂತಹ ಸಮತಾ ಸೈನಿಕ ದಳದ ರಾಜ್ಯ ಸಂಸ್ಥಾಪಕರಿಗೆ ಶುಭಾಶಯ ಕೋರಿದರು. ಅಂಬೇಡ್ಕರ್ ಅವರು ಒಂದು ಜನಾಂಗಕ್ಕೆ ನಾಯಕರಲ್ಲ, ಭಾರತ ದೇಶದಲ್ಲಿರುವ ಎಲ್ಲ ಸಮುದಾಯದವರಿಗೂ ಅಂಬೇಡ್ಕರ್ ಒಬ್ಬ ಮಹಾನ್ ನಾಯಕರು ಹಾಗೂ ದೇವರು ಇದ್ದ ಹಾಗೆ. ಅಂತಹ ಮಹಾನ್ ವ್ಯಕ್ತಿ ಸಂವಿಧಾನ ಶಿಲ್ಪಿ ಡಾಕ್ಟರ್ Baba saheb Ambedkar ಎಂದು ಹೇಳಿದರು. ಪಟ್ಟಣದ ಕ್ರೀಡಾಂಗಣದ ಪಕ್ಕದಲ್ಲಿ ಸುಮಾರು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಭವನವನ್ನ ನಿರ್ಮಾಣ ಮಾಡುತ್ತೇನೆ. ನಾನು ಒಕ್ಕಲಿಗ ಜನಾಂಗದಲ್ಲಿ ಹುಟ್ಟಿ ಬರಬಹುದು, ಆದರೆ ಯಾವತ್ತಿದ್ದರೂ ನಿಮ್ಮಲ್ಲಿ ಒಬ್ಬ ನಾನು. ಸುಮಾರು 5,000 ಎಕರೆಯಲ್ಲಿ ಕಾರ್ಖಾನೆ ನಿರ್ಮಾಣ ಮಾಡುತ್ತಿದ್ದು, ಈ ಕಾರ್ಖಾನೆಗೆ Baba saheb Ambedkar ಅವರ ಹೆಸರನ್ನ ಇಡುತ್ತೇನೆ, ಇದರಲ್ಲಿ ಎರಡನೇ ಮಾತಿಲ್ಲ ಎಂದು ಶಾಸಕರು ಹೇಳಿದರು. ರಾಜ್ಯ ಸಂಸ್ಥಾಪಕರು ವೆಂಕಟಸ್ವಾಮಿ ಅವರು ಮಾತನಾಡಿ, ಭಾರತ ದೇಶದಲ್ಲಿ 100 ವರ್ಷ ತುಂಬಿರುವ ಸಂಘಟನೆ ಎಂದರೆ ಅದು ಏಕೈಕ ಸಂಘ ಬಾಬಾ ಸಾಹೇಬ್ ಅವರು ಹುಟ್ಟುಹಾಕಿದ ಸಮತಾ ಸೈನಿಕ ದಳ ಎಂದು ಹೆಮ್ಮೆಯಿಂದ ಹೇಳುತ್ತೇನೆ. ಅಂಬೇಡ್ಕರ್ ಅಂದರೆ ನಮ್ಮ ದೇಶದ ರಾಜಕಾರಣಿಗಳಿಗೆ ಅರ್ಥವಾಗುವುದಿಲ್ಲ, ಅರ್ಥ ಆದ್ರೂ ಮರೆ ಮಾಚಿರ್ತಕ್ಕಂತಹ ಇತಿಹಾಸ ನಮ್ಮ ರಾಜಕಾರಣಿಗಳದ್ದು. ಸಮತಾ ಸೈನಿಕ ದಳವೆಂದರೆ ಎಲ್ಲ ಜಾತಿ ಧರ್ಮಗಳಿಗೆ ಸಮಾನತೆಯನ್ನ ಕೋರುವಂತಹ ಏಕೈಕ ಸಂಘಟನೆ ಇದಾಗಿದೆ. ಇದೇ ಸಂದರ್ಭದಲ್ಲಿ ದಿವಂಗತ ಕೌಸರ್ ಶ್ರೀನಿವಾಸ್ ಅವರ ಬಗ್ಗೆ ಮಾತನಾಡಿ, ಅವರನ್ನ ಕೊಲೆ ಮಾಡಿದಾಗ ಯಾವ ರಾಜಕಾರಣಿಯೂ ಸಹ ಅವರ ಪರವಾಗಿ ಧ್ವನಿ ಎತ್ತಲಿಲ್ಲ, ಹೋರಾಟ ಮಾಡಲಿಲ್ಲ. ಅವರ ಜೊತೆಯಲ್ಲಿ ಇದ್ದಂತಹ ದಲಿತ ಸಂಘಟನೆಗಳ ಮುಖಂಡರೆಲ್ಲರೂ ಶಾಮೀಲಾಗಿ ಹೋಗಿದ್ರು, ಯಾರೂ ಸಹ ಮುಂದೆ ಬರಲಿಲ್ಲ. ಅಂತಹ ಸಂದರ್ಭದಲ್ಲಿ ನಾನು ಅವರ ಪರವಾಗಿ ಧ್ವನಿ ಎತ್ತು ನಿಂತೆ ಹಾಗೂ ಅವರಿಗೆ ನ್ಯಾಯ ಒದಗಿಸಬೇಕು ಎಂದು ಅವರ ಪರವಾಗಿ ಹೋರಾಡಿದೆ. ಚಂದ್ರಕಲಾ ಶ್ರೀನಿವಾಸ್ ಅವರ ಪರವಾಗಿ ತನ್ನ ಬೆಂಬಲದಿಂದ ಯಾವುದೇ ಕಾರಣಕ್ಕೂ ಕೇಸನ್ನ ಬಿಡಬಾರದು, ಈ ಕೇಸ್ಗೆ ನ್ಯಾಯ ಒದಗಿಸಲೇಬೇಕು ಎಂದು ಕೋರ್ಟ್ನಲ್ಲಿ ವಾದ ಮಾಡಿ ಎಂದು ಸಿಬಿಐಗೆ ಆದೇಶವಾಗಿದೆ. ಈ ಕೊಲೆಯನ್ನ ಮುಚ್ಚಿ ಹಾಕಬೇಕು ಎಂದು ನಮ್ಮ ತಾಲೂಕಿನವರೇ ಕೆಲವರು ತುಂಬಾ ಶ್ರಮಪಟ್ಟರು ಎಂದು ಹೇಳಿದರು. ವರದಿ ಅರುಣ್ ಕುಮಾರ್, HMASS news.
ಅಂತೇಳಿ ಕಳೆದ 7-8 ತಿಂಗಳಿಂದ ಫೈಲ್ ಏನಾಗಿದೆ CID ವಹಿಸಿದ್ದು, ಏನು ಪ್ರಯೋಜನ ಆಗಿಲ್ಲ. ನಾನಿವತ್ತು ಎಂದೋ ಡಾಕ್ಟರ್ ಚಂದ್ರಕಲಾ ಅವರು ಈ ಕೇಸನ್ನ ಮರೆತು ಬಿಡ್ಬೋದಿತ್ತು ಅಥವಾ ನೋವಲ್ಲಿ ಅವರು ಪ್ರಾಣ ತಗೊಳ್ಕೊಳ್ಬೋದಿತ್ತು. ಆದರೆ ನನ್ನ ಬೆಂಬಲದಿಂದ ಯಾವುದೇ ಕಾರಣಕ್ಕೂ ಈ ಕೇಸ್ ಬಿಡಬಾರ್ದು, ಈ ಕೇಸ್ಗೆ ನ್ಯಾಯ ದಕ್ಕಲೇಬೇಕಂತೇಳಿ ಕೋರ್ಟ್ ಅಲ್ಲಿ ವಾದ ಮಾಡಿ ಇವತ್ತು CBIಗೆ ಆದೇಶ ಆಗಿದೆ. ಯಾವ ಕಳ್ಳ ಯಾವ ಕೊಲೆಗಾರನು ಇದ್ರೂ ಅವ್ನು ತಪ್ಪಿಸ್ಕೊಳಕ್ಕಾಗಲ್ಲ ಅನ್ನೋದನ್ನು ಬಹಳ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ತಪ್ಪಿಸ್ಕೊಳಕ್ಕಾಗಲ್ಲ. ಬಹಳ ಪ್ರಯತ್ನ ಪಟ್ಟರು ನಮ್ಮ ತಾಲೂಕಿನವರೇ, ಬಹಳ ಪ್ರಯತ್ನ ಪಟ್ಟರು ಈ ಕೊಲೆನ ಮುಚ್ಚಾಕ್ಬೇಕು ಅಂತೇಳಿ. CID ಸಾಕು, ಯಾಕಂದ್ರೆ ರಾಜ್ಯ ಸರ್ಕಾರದಲ್ಲಿರುತ್ತೆ ಯಾವ ಆರೋಪಿನ ಏನ್ ಮಾಡ್ಬೇಕು ಅಂತೇಳಿ. ಆ ಒಮ್ಮ ಹಠಕ್ಕಾಗಿ ಶ್ರೀನಿವಾಸನ್ ಒಬ್ಬ ದಲಿತ ಇರ್ಬೋದು, ರಾಜಕಾರಣಿ ಆಗಿರ್ಬೋದು, ಕೊಲೆ ಮಾಡ್ಬೇಕಂತ ಯಾವ ಸಂವಿಧಾನ ಇದೆ ಇಲ್ಲಿ? ಯಾವ ಸಂವಿಧಾನ ಹೇಳುತ್ತೆ ಹೇಳ್ರಿ? ಹೀಗಾಗಿ ಈ ಹೋರಾಟವನ್ನ ಸಮತಾ ಸೈನಿಕ ದಳ ಕೈಗೆತ್ತಿಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ಚಂದ್ರಕಲಾ ಅವರಿಗೆ ಬೆಂಬಲ ಪ್ರೋತ್ಸಾಹ ಜೊತೆ ಜೊತೆಗೆ ನಿಂತು ಇವತ್ತು CBIಗೆ ಆದೇಶ ಆಗಿರ್ತಕ್ಕಂಥದ್ದು. ಯಾವ ಕೊಲೆಗಾರನೆಯಲ್ಲಿ ಎಲ್ಲೇ ಬಚ್ಚಿಟ್ಕೊಳ್ಳಿ ಅವನು ಜೈಲಿಗೆ ಹೋಗ್ಲೇಬೇಕಾದ್ದೆ, ಶಿಕ್ಷೆ ಅನುಭವಿಸಲೇಬೇಕಾದ್ದೆ ಅಂತೇಳಿ ಇವತ್ತು ಆ ಹೋರಾಟ ಒಂದು ಹಂತದ ಯಶಸ್ವಿಯಾಗಿದೆ. ಈ ಹೋರಾಟ ಇನ್ನೂ ಮುಂದುವರಿಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ಇಂಥ ಹೋರಾಟಗಳನ್ನ ನಮಗೆ ಸಂಬಂಧ ಪಡಲ್ಲ ಅಂತ ಹೇಳಿ ಅಲ್ಲ, ದೌರ್ಜನ್ಯ ಅಂದ್ರೆ ದೌರ್ಜನ್ಯನ, ದೌರ್ಜನ್ಯದ ವಿರುದ್ಧ ಸಮತಾ ಸೈನಿಕ ದಳ ಇದ್ದೇ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಕೊನೆಯದಾಗಿ ಒಂದೆರಡು ಮಾತೇಳಿ ಇಷ್ಟಪಡ್ತಾ ಇದ್ದೀನಿ, ಮುಕ್ತಾಯ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಅಂಬೇಡ್ಕರ್ ಅವರನ್ನ ನಮ್ಮ ದೇಶದ ಜನ ಅರ್ಥ ಮಾಡ್ಕೊಂಡಿಲ್ಲ, ನಮ್ಮ ದೇಶದ ಪಾರ್ಲಿಮೆಂಟ್ ಅರ್ಥ ಮಾಡ್ಕೊಂಡಿಲ್ಲ, ನಮ್ಮ ದೇಶದ ಮೀಡಿಯಾ ಅರ್ಥ ಮಾಡ್ಕೊಂಡಿಲ್ಲ, ನಮ್ಮ ದೇಶದ ವಿಶ್ವವಿದ್ಯಾಲಯಗಳು ಅರ್ಥ ಮಾಡ್ಕೊಂಡಿಲ್ಲ, ರಾಜಕಾರಣಿಗಳು ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಎಲ್ಲಾ ಸಭೆಗಳಲ್ಲೂ ಹೇಳ್ತಾ ಇರ್ತೀನಿ. ಇವತ್ತು ಆ ಸತ್ಯ ಹಾಗೇ ಇದೆ. ಲಂಡನ್ನಲ್ಲಿರ್ತಕ್ಕಂಥ CNN and IB ಒಂದು TV, international TV Baba Saheb Ambedkar ಕುರಿತಂತೆ, ಈ ದೇಶದ ಮಹನೀಯರ ಕುರಿತಂತೆ who is the greater leader of India after independence ಅಂತ ಹೇಳಿ ಪ್ರಶ್ನೆ ಕೇಳುತ್ತೆ. ಭಾರತ ದೇಶದಲ್ಲಿ, ಸ್ವತಂತ್ರ ಭಾರತದಲ್ಲಿ ಮಹಾನಾಯಕ ಯಾರು, ಭಾರತದ ಮಹಾನಾಯಕ ಅಂತ ಹೇಳಿ ಪ್ರಶ್ನೆ ಕೇಳುತ್ತೆ. ಅದಕ್ಕೆ ಇಲ್ಲಿದ್ದಂತ ಜನ ವೋಟ್ ಮಾಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ Baba saheb Ambedkar ಮಹಾನಾಯಕ ಅಂತ ಹೇಳಿ ಘೋಷಣೆ ಮಾಡುತ್ತೆ. ಅದು ನಮ್ಮ ಟಿವಿಗಳಲ್ಲ, ಅದು ವಿದೇಶದ ಲಂಡನ್ ಟಿವಿ ಒಂದು.
Baba Saheb Ambedkar ಓದಂತ ಕೊಲಂಬಿಯಾ ಯೂನಿವರ್ಸಿಟಿ ಒಂದು ಸರ್ವೆ ಮಾಡುತ್ತೆ, ಒಂದು ಸಮೀಕ್ಷೆ ಮಾಡುತ್ತೆ. ಜಗತ್ತಿನಲ್ಲಿರ್ತಕ್ಕಂಥ 100 ವಿಶ್ವವಿದ್ಯಾಲಯಗಳಲ್ಲಿರ್ತಕ್ಕಂಥ ಶ್ರೇಷ್ಠ ಬುದ್ಧಿಜೀವಿಗಳು ಯಾರು ಅಂತೇಳಿ 100 ಜನರನ್ನ ಪಟ್ಟಿ ಮಾಡುತ್ತೆ. ಆ 100 ಜನರ ಪಟ್ಟಿಯಲ್ಲಿ ಅತ್ಯಂತ ಶ್ರೇಷ್ಠ ಬುದ್ಧಿಜೀವಿ Baba Saheb Ambedkar ಅಂತೇಳಿ ಸಮೀಕ್ಷೆಯಲ್ಲಿ ಘೋಷಣೆ ಮಾಡುತ್ತೆ. ನಮ್ಮ ಡೆಲ್ಲಿ ಯೂನಿವರ್ಸಿಟಿ ಇಲ್ಲ, ಹೈದರಾಬಾದ್ ಯೂನಿವರ್ಸಿಟಿ ಇಲ್ಲ, ಅಥವಾ ಮುಂಬೈ ಯೂನಿವರ್ಸಿಟಿ ಈ ಮಾತನ್ನು ಹೇಳಲೇ ಇಲ್ಲ. Baba Saheb Ambedkar ಅವರು ಎಂತ ಜ್ಞಾನಿ ಅಂತೇಳಿ ನಮ್ಮ ಪಾರ್ಲಿಮೆಂಟ್ ಇಲ್ಲ, ನಮ್ಮ ವಿಧಾನಸಭೆಗಳು ಹೇಳಿಲ್ಲ. ಈಗ ಬೊಬ್ಬೆ ಹೊಡಿಕೊಳ್ತಾ ಇದ್ದಾವೆ ಎಲ್ಲಾನು, ಈಗ ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾವೆ. ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ Baba Saheb Ambedkar ಅವರ 126ನೇ ಜಯಂತಿ ಸಂದರ್ಭದಲ್ಲಿ ಒಂದು ಘೋಷಣೆ ಮಾಡುತ್ತೆ. ಏನಂತ ಹೇಳಿದ್ರೆ, Baba Saheb Ambedkar ಜಯಂತಿ ಅಂತ ಹೇಳಿದ್ರೆ ಅದು World Knowledge Day. World Knowledge Day ಅಂತ ಹೇಳಿದ್ರೆ ಜಗತ್ತಿನ ಜ್ಞಾನದ ದಿನ. ಭಗವಾನ್ ಬುದ್ಧನ ನಂತರ ಅಂತ ಜ್ಞಾನೋದಯ ಆಗಿರೋದು ವಿಶ್ವಸಂಸ್ಥೆಗೆ, ಪಾರ್ಲಿಮೆಂಟ್ಗಲ್ಲ ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ತೀವಿ.